ಇತ್ತೀಚೆಗೆ ಬಂಗಾಯಪೇಟೆ ತಾಲೂಕಿನಲ್ಲಿ ಗಣೇಶ ಹಬ್ಬ ಆಗ್ಬೋದು ಹೀದ್ ಬಿನಾದ್ ಈ ಹಬ್ಬಗಳು ಮಾಡೋದಕ್ಕೆ ಸಂದರ್ಭದಲ್ಲಿ ಹಿಂದೂ ಮತ್ತು ಮುಸ್ಲಿಮಾನ್ ಬಾಂಧವರು ಹಬ್ಬದ ಮಾಡುವ ಸಂಭ್ರಮದಲ್ಲಿ ಕೆಲವು ಕಾನೂನು ಕಟ್ಟಡಗಳನ್ನು ನಿಯಮಗಳನ್ನು ಮೀರಿ ವರ್ತನೆ ಮಾಡತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ ಇವತ್ತು ಏನು ಹೀದ್ಮನಾದ ಮನ ಅದರ ಆಚರಣೆ ಮಾಡಿದ ಸಂದರ್ಭದಲ್ಲಿ ಕೆಲವು ಯುವಕರು ಅತಿರೇಕ ವರ್ತನೆಯನ್ನು ಮಾಡೋದ್ರ ಮುಖಾಂತರ ಹನ್ನದೇಶದ ಒಂದು ಫ್ಲ್ಯಾಗನ್ನು ಕೂಡ ಪ್ರವೇಶ ಮಾಡಿದರು ಅಂತೇಳಿ ನಾನು ಈ ಪತ್ರಿಕೆಗಳ ಮುಖಾಂತರ ನೋಡಿದ್ದೇನೆ ಬಂಗಾರಪೇಟೆ ತಾಲೂಕು ವಿಶೇಷವಾಗಿ ಬಂಗಾರಬೇಟೆ ನಗರ ಎಲ್ಲ ಜಾತಿ ತಗರ ಒಂದು ಶಾಂತಿಯ ತೋಟ ಇಲ್ಲಿ ಬಹಳಷ್ಟು ವರ್ಷಗಳ ಕಾಲ ಕೂಡ ಹಿಂದೂ ಮುಸ್ಲಿಂ ಕ್ರೈಸ್ತರು ಸಿಕ್ಕರು ಜೈನರು ನಾವೆಲ್ಲ ಕೂಡ ಭಾಳ ಅನ್ಯೋನ್ಯವಾಗಿ ಜೀವನ ಮಾಡತಕ್ಕಂಥ ಸುಮಾರು ನೂರೈವತ್ತು ವರ್ಷಗಳ ಇತಿಹಾಸ ಬಂಗಾರಪೇಟೆಗಿದೆ ಬಂಗಾರಪೇಟೆಯಲ್ಲಿ ಪುರುಷರನ್ನು ಮಾಡಿದಾಗ ಶೇಕಡ ಎಂಬತ್ತರಷ್ಟು ಹಿಂದೂ ಬಾಂಧವರು ಅಲ್ಲಿ ವ್ಯವಹಾರಗಳನ್ನು ಮಾಡ್ತಾರೆ ಅದೇ ರೀತಿ ನಾವು ಜಾತ್ರೆ ಕೋದ ರಥೋತ್ಸವ ಕರಗಿ ಮಹೋತ್ಸವ ಎಂಥ ಕಾರ್ಯಕ್ರಮ ಮಾಡಿದಾಗ ಕೂಡ ಎಲ್ಲ ಮುಸ್ಲಿಮರು ಸಹೇಬರು ಬಂದು ಬಂದು ಭಾಗವಹಿಸ್ತಾರೆ ಇದರೊಟ್ಟಿಗೆ ವ್ಯಾಪಾರ ವಹಿವಾಟನ್ನು ಕೊಡ್ತಾರೆ ಅದೇ ರೀತಿ ಕ್ರಿಶ್ಚಿಯನ್ ಸಮುದಾಯದ ಎಲ್ಲ ಸಮಾರಂಭಗಳಲ್ಲೂ ಕೂಡ ನಾವು ಹಿಂದೂ ಮುಸ್ಲಿಂ ಕ್ರೈಸ್ತರು ಒಟ್ಟಾಗಿ ಸೇರಿ ಮಾಡ್ತಕ್ಕಂಥ ಇತಿಹಾಸ ಇದೆ ಇವತ್ತು ನನ್ನ ಆಡಳಿತಾವಧಿಯ ಹನ್ನೆರಡು ವರ್ಷಗಳ ಅವಧಿಯಲ್ಲಿ ಯಾವುದೇ ರೀತಿ ಅಗತ್ಯಗಳ ಘಟನೆಗಳು ನಡೆದಿರಲಿಲ್ಲ ಇವತ್ತು ಭಾಳ ನೋವಾಗಿದೆ ಮತ್ತು ಬೇಸರ ಆಗಿದೆ ಯಾಕಂದರೆ ಯಾವ ಒಬ್ಬ ಇಬ್ಬರು ಯುವಕರು ಮಾಡ್ತಕ್ಕಂಥ ಕೆಲಸಕ್ಕೆ ಅನ್ನ ತಾಲೂಕುಗಳಿಂದ ಅನ್ನ ಜಿಲ್ಲೆಗಳಿಂದ ಬಂದು ಕೋಮು ಸೃಷ್ಟಿ ಮಾಡಿ ಅದರ ಲಾಭ ಪಡೆದುಕೊಳ್ಳೋದಕ್ಕೆ ಅನ್ನ ಹುನ್ನಾರ ನಡೆಸ್ತಾ ಇರ್ತಾರೆ ಅವ್ರಿಗೆ ಊರಿಗೆ ಒಳ್ಳೇದಾಗಬೇಕು ಅಂತಲ್ಲ ಈ ತರ ಸಣ್ಣ ಪುಟ್ಟ ಘಟನೆಗಳಂತೆ ದೊಡ್ಡದು ಮಾಡಿಕೊಂಡು ಬಂದು ಊರಲ್ಲಿ ಬೆಂಕಿ ಹೆಚ್ಚಿ ಆ ಬೆಂಕಿಯಲ್ಲಿ ಮೈಸ್ ಕಾಯಿಸ್ಕೊಳ್ತದ ಅಭ್ಯಾಸ ಕೆಲವರಿಗಿದೆ ಅದು ಇಡೀ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಜಗಜ್ಜಾಹೀರ ಆಗಿರೋ ವಿಚಾರ ಆದರೆ ಇವತ್ತು ನಾನು ಮುಸ್ಲಿಮಾನ್ ಬಾಂಧವರು ಮತ್ತು ಮುಸಲ್ಮಾನ್ ಯುವಕರ ಮನವಿ ಮಾಡ್ತೇನೆ ಹಬ್ಬಗಳನ್ನ ಶಾಂತಿಯುತವಾಗಿ ಆಚರಣೆ ಮಾಡಬೇಕು ನಿಮ್ಮ ನಿಮ್ಮ ಸಂಪ್ರದಾಯಗಳಂತೆ ಶಾಂತಿಯುತವಾಗಿ ಸಾರ್ವಜನಿಕರು ತೊಂದರೆಯಾದ ರೀತಿಯಲ್ಲಿ ಹಬ್ಬಗಳನ್ನ ಆಚರಣೆ ಮಾಡಬೇಕು ನೀವೇನಾದರೂ ಕೂಡ ಅತಿರೇಕ ವರ್ತನೆ ಹದ್ದು ಮೀರಿ ವರ್ತನೆ ಕಾನೂನನ್ನು ಕೈ ತಗೊಳ್ತಕ್ಕಂಥ ಕಾನೂನು ಬಾಹುಕೃತಿಗಳನ್ನು ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಮೇಲೆ ಪೊಲೀಸ್ ಇಲಾಖೆ ಕ್ರಮ ತಗೊಳ್ಳುತ್ತೆ ಕಾನೂನು ಕ್ರಮ ತಗೊಳ್ತೇವೆ ಅದೇ ರೀತಿ ಕೂಡ ನನ್ನ ಹಿಂದೂ ಬಾಂಧವಗಳು ಹಿಂದೂ ಹಿಕ್ಕುಮತರು ಕೂಡ ನೀವು ಯಾವುದೇ ಹಬ್ಬಗಳ ಆಚರಣೆ ಮಾಡಿ ನೀವು ಕೂಡ ಹಬ್ಬಗಳಾಗ್ಬೋದು ಜಾತ್ರೆಗಳಾಗ್ಬೋದು ಮತ್ತೆ ನಿಮ್ಮ ಮೆರವಣಿಗೆಗಳಾಗ್ಬೋದು ಇವೆಲ್ಲವನ್ನು ಮಾಡುವಾಗ ನೀವು ಕೂಡ ಕಾನೂನು ಗೌರವ ಕೊಟ್ಟು ನೆನಬಹುದಾಗ್ತದೆ ನಾನು ಇವತ್ತೇ ಆಗ್ತದೆ ಘಟನೆಗಳು ಇದರಿಂದ ನಗರದಲ್ಲಿ ನಮ್ಮಗಳ ಮಧ್ಯೆ ವೈಮನಸ್ಸುಗಳು ಉಂಟಾಗಿ ರಾಜಕೀಯವಾಗಿ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಬೇರೆಯವರಿಗೆ ಅವಕಾಶ ಕೊಡೋದು ಬೇಡ ಅಂತೇಳಿ ಸಮಗ್ರ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಜೈನ್ ಸಿಕ್ಕ ಬಾಂಧವರಲ್ಲಿ ಮನವಿಯನ್ನು ಮಾಡ್ತೇನೆ ಜೊತೆಗೆ ಇನ್ನು ಮುಂದೆ ಈ ತರ ಯಾವುದೇ ಕಟ್ಟಿಗಳು ಯಾವುದೇ ಸಮುದಾಯದಿಂದ ಕಾನೂನ ಮೀರಿ ನಿಮ್ಮ ಎಲ್ಲೆ ಮೀರಿ ಅರ್ಧವಸ್ತರು ಮಾಡಿದರೆ ನಾವು ತಕ್ಕ ಚಾಸ್ತಿಯನ್ನು ಕಾನೂನು ಮುಖಾಂತರ ಮಾಡ್ತೇವೆ ಯಾವುದೇ ಕಾರಣಕ್ಕೂ ಯಾರು ಕೂಡ ಇದರಲ್ಲಿ ಎಕ್ಸ್ವೀಸ್ ಕೊಡ್ತಕ್ಕಂಥ ಮಾತೇ ಇಲ್ಲ ಮೊದಲು ನನಗೆ ನನ್ನ ತಾಲೂಕು ಶಾಂತಿಯುತವಾಗಿ ನೆಮ್ಮದಿಯಿಂದ ಇರಬೇಕು ಅಂತೇಳಿ ನಾನು ಆಸೆ ಪಡ್ತಕ್ಕಂಥವನು ಅದೇ ಕಾರಣಕ್ಕೆ ನಾನು ಬಂಗಾರಪಡೆಯಲ್ಲೇ ವಾಸ ಇದ್ದು ಇಪ್ಪತ್ತ ಗಂಟೆಗಳ ಕೂಡ ಈ ನಗರವನ್ನ ಈ ಕ್ಷೇತ್ರವನ್ನ ಒಳ್ಳೆ ಕಾವಲುಗಾರ ರೀತಿಯಲ್ಲಿ ಕಾವಲು ಕಾಯ್ತಾ ಇದ್ದೇನೆ ಇದು ನನ್ನ ಖಂಡಿತನ ಸಾಗಿರ್ತಕ್ಕಂಥ ಘಟನೆ ಇದಕ್ಕೆ ನಾನು ಹಿಂದೂ ಮುಸ್ಲಿಂ ಎರಡೂ ಕಡೆಯ ಮುಖಂಡ ಕರೆಸಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಸಮಕ್ಷಮದಲ್ಲಿ ತಹಸೀಲ್ದಾರ್ ಸಮಕ್ಷಮದಲ್ಲಿ ಎಲ್ಲೆಲ್ಲ ಘಟನೆಗಳು ನಡೀತು ಅಂತ ಹೇಳಿ ಆ ಒಂದು ಪರಸ್ಪರ ಎರಡೂ ಸಮುದಾಯದ ಮುಖಂಡರುಗಳಲ್ಲಿ ಕರೆದು ಅವರಿಗೆ ಪರಸರ ತಿಳಿಯ ಕೆಲಸವನ್ನು ಮಾಡಿ ಇನ್ನು ಮುಂದೆ ದಯಮಾಡಿ ಯಾರೂ ಕೂಡ ಇಂತಹ ಅತಿರೇಕದ ವರ್ತನೆ ಇವುಗಳನ್ನು ಮಾಡಬಾರ್ದು ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಟ್ಟು ಎಲ್ಲರನ್ನೂ ಕೂಡ ಹದಬಸಿ ಇಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ